ಅಯ್ಯೋ, ಎಷ್ಟು ಚೆನ್ನಾಗವೆ ಇವೆಲ್ಲ. ಅತ್ತೆ, ಇವೆಲ್ಲ ಹಾಕಂಡಲ್ಲ, ನಾನು ಹಾಕತ್ತೀನಿ. ಎಲ್ಲಾನು ಹಾಕೊಳ್ಳದ? ಹೆಂಗ ಹಾಕೊಳ್ಳೋದು?
ಅಯ್ಯೋ, ಏ ಕತ್ತೆ, ಏನೇ ಮಾಡ್ತಿದ್ಯಾ ಇಲ್ಲಿ? ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕಾಸ್ಮೆಟಿಕ್ಸ್ನೆಲ್ಲ ಹಾಳು ಮಾಡ್ಬಿಟ್ಟಿಯಲ್ಲೇ. ಯಾಕೆ ಯಾಕೆ ತೆಗಿತಿದ್ಯಲ್ಲ? ನೀನು ಯಾಕೆ ಬಂದೆ ಇಲ್ಲಿಗೆ? ಗೊತ್ತಾಗಲ್ವಾ ನಿಂಗೆ ಯಾಕೆ ಬಂದೆ ನನ್ನ ರೂಮ್ಗೆ ಅಂತ? ಆ ನಿಮ್ ಕಿತ್ತೋದ್ ಮಾವನ ಹತ್ರ ಎರಡು ಸಾವಿರ ರೂಪಾಯಿ ಇಸ್ಕೊಂಡಿದ್ದನ್ನು ತಗೊಳಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಗೊತ್ತಾ ನಿಂಗೆ? ಎಲ್ಲನೂ ಹಾಳು ಮಾಡಕ್ ಬಂದಿದ್ಯಾ ಈ ಡೇಟ್? ಗೊತ್ತಾಗಲ್ವಾ ನಿನ್ಗೆ? ನನ್ನ ರೂಮಿಗೆ ಬರಕ್ಕೆ ಯಾರು ಪರ್ಮಿಷನ್ ಕೊಟ್ಟಿದ್ದು ನಿನ್ಗೆ? ಇದನ್ನೆಲ್ಲ ಹಾಳು ಮಾಡ್ತಿದ್ಯಲ್ಲ, ಎತ್ ಬಾರಿಸ್ಬಿಡ್ತೇನೆ ಇನ್ನೊಂದೆರಡು. ಏನು ಅಳ್ತಾ ನಿಂತಿದ್ಯಾ? ಹೋಗು ಆಚೆ. ಬಂದವಳೆ ನನ್ನ ರೂಮ್ಗೆ. ಇನ್ನೆಲ್ಲೂ ಜಾಗ ಇಲ್ವಾ ಆಟಾಡಕ್ ನಿನ್ಗೆ? ಇಲ್ಲಿಗೆ ಯಾಕೆ ಬಂದಿದ್ಯಾ? ಹೋಗು. ನಿನ್ ದನ ಬೆಳ್ಸಂಗ್ ಬೆಳೆಸ್ತಾರೆ ಮಕ್ಳ, ಒಂದು ಕಾಮನ್ ಸೆನ್ಸ್ ಹೇಳ್ಕೊಡಲ್ಲ ಏನಿಲ್ಲ. ಏ ಹೋಗಿ ಹೊರಗೆ. ಇನ್ನೊಂದ್ಸಲ ನನ್ನ ರೂಮ್ ಕಡೆ ಏನಾದ್ರು ಬಂದ್ರೆ ನಾನು ಸುಮ್ಮನೆ ಇರಲ್ಲ. ಕೋತಿ ತಂದು ಹೇಳಿದ ಅರ್ಥ ಆಗ್ತಿಲ್ವಾ? ಗಿರ್ಸ್ತಾ ನಿಂತಿದ್ಯಲ್ಲ. ಇನ್ನೊಂದ್ಸಲ ನನ್ನ ರೂಮ್ ಕಡೆ ಏನಾದ್ರು ಬಂದ್ರೆ ಕೈ ಕಾಲು ಮುರಿದಾಕ್ಬಿಡ್ತೀನಿ, ಅರ್ಥ ಆಯ್ತಾ?
ಅತ್ತೆ, ಹಾಕೊಳ್ಳಕ್ಕಿಂತ ಹೋದೆ.
ಏನ್ ಹಾಕೊಳ್ಳೋದು ನಿನ್ ತಲೆ? ಇದನ್ನೆಲ್ಲ ನೀನ್ ಹಾಕೋತಾರ? ಗೊತ್ತಾಗಲ್ವಾ? ಬುದ್ಧಿ ಇಲ್ವಾ ತಲೆಲಿ? ಬುದ್ಧಿ ಕಲ್ಸಿದ್ರಲ್ವಾ ಮಕ್ಳಿಗೆ? ಅಡ್ಡ ದಿಡ್ಡಿ ಬಿಟ್ಬಿಡೋದು ಹೆಂಗಾರು ಆಡ್ಕೊ ಅಂತ. ಹೋಗೆ, ಇದೇ ಫಸ್ಟ್ ಅಂಡ್ ಲಾಸ್ಟ್. ಇನ್ನೊಂದ್ಸಲ ನನ್ನ ರೂಮ್ ಕಡೆಗೆ ಏನಾದ್ರು ಬಂದ್ರೆ ಬರ ಹೇಳ್ಬಿಡ್ತೀನಿ ಕಬ್ಣ ಕಾಯಿಸಿ.
ಅಜ್ಜಿ, ಅಮ್ಮ.
ಏನ್ ಅಜ್ಜಿ ಅಮ್ಮ? ಬಿಡ್ತೀನಿ ನೋಡು, ಗೊತ್ತಾಗಲ್ವಾ ನಿನ್ಗೆ? ಏಯ್ ರಾಣಿ, ಆ ಮಗಿಗೆ ಯಾಕೆ ಬೈತದಿ? ಹಾ ಬನ್ನಿ ನೋಡಿ ಇಲ್ಲಿ ಎಲ್ಲನೂ ಹೆಂಗ್ ಚೆಲ್ಲಿದ್ದಾಳೆ. ನಿನ್ ಕಾಸ್ಮೆಟಿಕ್ಸ್ ಎಲ್ಲನೂ ಕಿತ್ತ ಹಾಳು ಮಾಡಿದಾಳೆ.
ಅಜ್ಜಿ, ಅತ್ತೆ ಹೊಡೆದ್ಬಿಟ್ಲು.
ನಿನ್ ಕೈ ಸೇದ ಮಗಿಗೆ ಯಾಕಂಗ್ ಹೊಡೆದಿದಿ? ಏನ್ ಮೊಲ್ಲಾಗ್ರ ಅತ್ತೆ? ಏನ್ ಅತ್ತೆ ಗೊತ್ತಾಯ್ಕಲ್ಲ ನಿನ್ನ ಮಗ್ಗಿಂಗ್ ಹಂಗ್ ಹೊಡ್ತಿದ್ಯಲ್ಲ? ಅತ್ತೆ ನನ್ನ ರೂಮ್ಗೆ ಯಾಕೆ ಬರ್ಬೇಕು ಇವಳು? ನನ್ನ ಕಿತ್ತ ತರ್ಗವಳೆ. ಇನ್ ನಿಮ್ಮ ಮಗ ತಂದ್ಕೊಟ್ಬಿಡ್ತಾನಲ್ಲ, ಅವ್ನು ತಂದ್ಕೊಡ್ದೆ ಇನ್ನ ತಂದ್ಕೊಟ್ಟಿರೋರು? ಹಾ ಈಗೆಲ್ಲ ಹಾಳು ಮಾಡಿದಲ್ಲ, ಯಾರು ತಂದ್ಕೊಡ್ತಾರೆ? ಅದಕ್ಕೆ ಮಗಿ ಹೊಡೆದ್ಬಿಟ್ಟಿಯಾ? ಈ ವಯಸ್ಸಿಗೆ ಏನ್ ನಾಟಕ ಮಾಡ್ತಾಳೆ ನೋಡು, ಒಂದೆರಡು ಏಟ್ ಹೊಡೆದೆ ಅಷ್ಟೇ, ಏನ್ ಹೊಡೆದು ಸಾಯಿಸ್ಬಿಡ್ತಿದ್ದೀನಿ ಏನೋ ಅನ್ನಂಗೆ ಹೇಳ್ತಿದ್ದಾಳೆ. ಅಯ್ಯಪ್ಪ, ಏನ್ ಅಯ್ಯಪ್ಪ, ಹೋದ್ರು ಹೋಯ್ತವೆ ಅವು ಮಗಿಗಿಂತ ಹೆಚ್ಚ. ಹಿಂಗ್ ಹೊಡ್ತಿದ್ಯಲ್ಲ ಮಗಿಗೆ, ನೀನ್ ಮನ್ಸಿಯೋ ರಾಕ್ಷಸಿಯೋ? ಆ ಎಳೆ ಮಗಿಗೆ ಹೊಡಿಬೇಕು ಹೊಡಿಬಾರ್ದು ಅಂತ ಗೊತ್ತಾಯ್ತವ ನಿನ್ಗೆ? ಅದ್ರಲ್ಲಿ ಏನ್ ತುಂಬ್ಕೊಂಡಿದ್ದಿ? ತಿರ್ಗಾ ಏನ್ ನನಗೆ ಹೇಳ್ತಿದ್ದೀರಾ? ಇವಳು ಮಾಡಿದ್ ಸರಿನಾ? ನೋಡಿ ನೀವೇ ಹೆಂಗೆ ಎಲ್ಲನೂ ಹಾಳು ಮಾಡಿದಾಳೆ ಅಂತ. ಹೋದ್ರು ಹೋಯ್ತವೆ ದರಿದ್ರದವು, ಅದಕ್ಕೆ ಮಗಿ ಹೊಡ್ದಾರ? ಥೂ, ಏನತ್ತಾಗೆ ನಾನು ಬೇಡವಾ ಮನ್ಸನ್ಗೆ? ನಾನು ನೋಡ್ತಾವಣಿ ಯಾವತ್ತಿಂದವ, ಯಾಕೋ ಭಾರಿ ಆಗೋಯ್ತು ನಿಂದು. ಯಾಕೆ ಸುಮ್ಮನವಳೆ ನಮ್ಮ ಅತ್ತೆ ಏನಂದ್ರು ಅನ್ಸ್ಕೊಂಡು ಏನು ಮಾತಾಡಕ್ಕಿಲ್ಲ ಅಂತ ಅನ್ಕೊಬಿಟ್ಟಿದ್ಯ ಹೆಂಗೆ? ನಾನೊಂಥರ ಆಮೇಲೆ ಏನು ಏನತ್ತೆ ಜಾಸ್ತಿ ಮಾತಾಡಿದ್ರೆ ನೋಡಿಗ, ಓ ಇವಳು ಆಡಿದ್ದೆ ಆಟ ಅನ್ಕೊಬಿಟ್ಟವಳೆ. ನಾನೇನೋ ಹೋಗ್ಲಿ ಬಿಡು ಹೋಗ್ಲಿ ಬಿಡು, ಪಾಪ ನಮ್ಮನೆ ಮಕ್ಳಂಗಲ್ವಾ, ಎಲ್ರನ್ನೂ ಬಿಟ್ಟು ಬಂದವಳೆ, ಇವ್ನು ಹಿಂಗೆ ಸುಳ್ಳು ಅಂತ ನಾನು ಸಹಿಸ್ಕೋದ್ರೆ ಅದನ್ನ ಅರ್ಥ ಮಾಡ್ಕೊಂಡಿದ್ಯಾ ನೀನು? ಅಲ್ಲಿ ಬಂದಂಗೆ ಕುಣಿತಾ ನಿಂತಿದ್ಯಲ್ಲ. ನೆನ್ನೆನ ಕೋಪ ಆತಿತ್ತು ನನಗೆ. ಅವೇನು ಬಂದದೆ ಹೊಸ್ದಾಗಿ ಮದುವೆ ಮಾಡ್ಕೊ ಬಂದಾನೆ, ಅದು ಹೆಂಗಿದ ಹುಡುಗಿ ನೋಡಕ್ ಬಂದಾನೆ, ಟೀ ಮಾಡ್ಕೊ ಬಂದ್ರೆ ನಾನೇ ನಂಗೆ ಜಗಳಕ್ಕೆ ಬತ್ತೀಯಲ್ಲ, ಏನು ಬಂದಿರೋದು ದೊಡ್ಡ ರೋಗ ನಿನಗೆ? ನೆನ್ನೆನೆ ಗ್ರಾಚಾರ ಬಿಡಿಸ್ಬೇಕಿತ್ತು ನಿಂಗೆ, ಹೋಗ್ಲಿ ಪಾಪ ಅಂತ ಸುಮ್ಮನಾದ್ರೆ ಈ ಮಗಿ ಹೊಡ್ಯಕ್ ನಿಂತಿದ್ಯಾ ನೀನು? ನಿನ್ ಕಳ್ಸುಡ ಕಂದನ್ಗೆ ಹೆಂಗ್ ಹೊಡೆಕಾರ ಮನ್ಸ್ಬತ್ತು? ನಾವೇ ಒಂದ್ ಏಟ್ ಹೊಡಿಕಿಲ್ಲ, ನಿನ್ಗೆ ಯಾರು ಹೊಡೆಯಕ್ಕೆ ಅಧಿಕಾರ ಕೊಟ್ಟರು ಅಂತ ಒಡಗಿದೆಲ್ಲ ಇಟ್ಕೊಂಡ್ರೆ ಮಾತ್ರ ಸುಮ್ಮನೆ ಇರಕ್ಕಿಲ್ಲ. ಏನು ಏನ್ ಜಾಸ್ತಿ ಮಾತಾಡ್ತಿದ್ದೀರಾ? ಇದು ಕೇಳಿ ಈ ರೂಮ್ ಹತ್ರ ಬರಬೇಡ ಅಂತ. ಥೂ, ನಿನ್ನ ಅಡ್ಡದಿಡ್ಡಿ ಮಾತಕ್ಕೆ ಬೆಂಕಿ ಹಾಕ. ತಕ್ ತಕೋ, ಜನ ಸೇರ್ದೊಳ್ಕಂತೆ ನೀನು. ನಾನೇನೋ ಇವತ್ತು ಸರಿ ಐತಾಳೆ ನಾಳೆ ಸರಿ ಐತಾಳೆ ಅರ್ಥ ಮಾಡ್ಕತಾಳೆ ಅಂತ ಸುಮ್ಮನೆ ಓಲಿ ಪಾಪ ಪಾಪ ಅಂದ್ರೆ ದಿನೇ ದಿನೇ ಅತಿ ಆಯ್ತದೆ.
ಏನು ಅದೇ ಆಗ್ತಿದೆ? ನಿಮ್ಮ ಮಗ ಮೋಸ ಮಾಡಿರೋದಕ್ಕೆ ನನ್ನ ಜೀವನ ಹೆಂಗಾಗಿರೋದು. ಮುಚ್ಕ ನಿಂತ್ಕಣೆ, ನಿನ್ಗೇನೋ ಎಲ್ಲೋಗಿತ್ತು? ಅವನೇನೋ ಹೇಳ್ಬಿಟ್ನಂತೆ, ಅವಳು ಕೇಳ್ಕೊ ಬಂದ್ಬಿಟ್ಲಂತೆ. ಏನ್ ಕತ್ತೆ ಮೇಯಿಸ್ತಿದ ಇಷ್ಟೊಸ್ ಗಂಟ ಮದ್ವೆ ಆಗಗಂಟ? ಎಲ್ಲದಕ್ಕೂ ಬುದ್ಧಿ ಅದೇ, ಅದಕ್ಕೆ ಬುದ್ಧಿ ಇಲ್ವಾ? ಓ, ನಾನು ಸುಮ್ಮನೆ ಅವನಿ ಅಂತವೇನೋ ಹಂಗೆ ಆಡ್ತಿದಿ. ನನ್ನ ಬಗ್ಗೆ ಇನ್ನೂ ಗೊತ್ತಿಲ್ಲ ನಿನಗೆ. ನಾನು ಸೈಸ್ಕೊ ಸೈಸ್ಕೊ ಹೋಯ್ತಾವನೆ ಬಾರಿಯ. ಏನು ಏನು ಸೈಸ್ಕೊಯ್ತಿದ್ದೀರಾ? ನನಗೆ ಸೈಸ್ಕೊಂಡು ಹೋಗ್ತಿದ್ದೀನಿ ಅಂತ ಗೊತ್ತಾ? ಏನೇ ಸೈಸ್ಕೋಗ ನೀನು? ಸೈಸ್ಕೊಂಡು ಇರ್ಬೇಕು ಗಂಡನ ಮನೇಲಿ. ಓಹೋ ಹಂಗ, ಸರಿ ಬಿಡಿ ಆಯ್ತು, ಹೋಯ್ತೀನಿ ಬಿಡಿ, ಮನೇಲೇ ಇರಲ್ಲ. ಐ ಓಣನೆ ಕಡ್ದೋಗಿಗ್ಲೇ ಏನು ಎದುರಿಸ್ತಾ ಇದ್ಯಾ ನೀನಾದ್ರೂ ನನಗೇನೆ ನಿಂತಿಕನೆ ಅಳಿಸ್ಕೊಳ್ಳೋದು? ನಿಮ್ಮ ಅಪ್ಪನ ಮನೇಲಿ ಕೊಡಕ್ಕಿಲ್ಲ, ಅಲ್ಲಿ ಅಲ್ಲಿ ಬೇಕಾಯ್ತ ತಿಳ್ಕೊ. ಏನು ಹೋಗ್ಲಿ ಪಾಪ ಅಂತ ನಮ್ಮ ಮನೇಲಿ ಹಾಕಿ ಪುಕ್ಸಟ್ಟೆ ಇಟ್ಟಿಕ್ತಾವನಿ. ನಿಂಗೆ ಗಾಂಚಲಿ ಆಡಿದ್ರೆ ಹೋಗು ಎಲ್ಲಾರು, ನನಗೇನು? ನಾನು ಪಾಪ ಪಾಪ ಅಂದ್ರೆ ನಿನ್ ದಿನ ದಿನ ಜಾಸ್ತಿ ಆಯ್ತದೆ. ನಾನೇನು ಕಳ್ಕೊಂಡನು? ನಾನು ಇವೆಲ್ಲ ನಡೀಕಿಲ್ಲ. ಚೆನ್ನಾಗಿದ್ರೆ ಜೀವ ಬೇಕಾದ್ರೆ ಕೊಡ್ತೀನಿ. ನಿಂತಿಕ ಗಾಂಚಲಿ ಆಡಿದ್ರೆ ಹೋಯ್ತಾ ಇರ್ಬೋದು ಅಷ್ಟೇ. ಹೋದ್ರೋಗು ಇದ್ರಿರು, ಇದ್ರೆ ನೆಟ್ಗಿರ್ಬೇಕು. ಇಂಥವೆಲ್ಲ ನನ್ಗೆ ಹಿಡೀಕಿಲ್ಲ. ಅಯ್ಯೋ, ಇದೇ ನೀವು ಹಿಂಗಂತಿದ್ದೀರಲ್ಲ, ನಾನೆಲ್ಲೋ ಇದೇ ಒಳ್ಳೆ ಚಾನ್ಸು, ಹೋಯ್ತೀನಿ ಹೋಯ್ತೀನಿ ಅಂದ್ರೆ ಇರ್ಸ್ಕೋತಾರೆ, ಹೋಗ್ಬೇಡಮ್ಮ ಅಂತ ನಾನು ಹೇಳಿದ್ದನ್ನೆಲ್ಲ ಕೇಳ್ತಾರೆ ಅಂತ ಅನ್ಕೊಂಡ್ರೆ ಈ ಥರ ಆಡ್ತಿದಾರಲ್ಲ. ನಿನ್ನೆ ಮೊನ್ನೆ ತನಕ ಚೆನ್ನಾಗೇ ಇದ್ರು, ಈಗೇನು ಹಿಂಗಾಡ್ತಿದ್ದಾರೆ? ಅಯ್ಯೋ, ಈ ಮನೆ ಬಿಟ್ಟು ಹೊಂಟೋದ್ರೆ ಎಲ್ಲೋಗ್ಲಿ? ಯಪ್ಪ, ಯಾರ ಮನೆಗೆ ಅಂತ ಹೋಗ್ಲಿ? ಮೊದಲೇ ಅಷ್ಟೆಲ್ಲ ಅಲ್ದಾಡಿದ್ದೀನಿ, ಈಗಲೂ ಹೋಗ್ಬಾರ್ದು. ಅವ್ರನ್ನೇ ಪೂಸಿ ಮಾಡ್ಕೊಂಡು ಸುಮ್ಮನೆ ಇರ್ಬೇಕತ್ತೆಗೆ. ತೂತರಿಕೆ ಜಾಸ್ತಿ ಮಾತಾಡ್ಬಿಟ್ನಾ? ಇಲ್ಲ ಇಲ್ಲ, ಈ ಮನೆ ಬಿಟ್ಟು ಮಾತ್ರ ಹೋಗ್ಬಾರ್ದು. ಆಯ್ತು ಬಿಡಿ, ಹೋಗ್ಲಿ. ಅವನ ಹತ್ರ ಹೇಳಿ ಮತ್ತೆ ತರ್ಸ್ಕೊತೀನಿ. ಹಂಗಿರೋದ್ ಕಲಿ. ಇನ್ನೊಂದ್ಸತಿ ಮಗಿನ ತಂಟೆಗೆ ಬಂದ್ರೆ ನಾನು ಸುಮ್ಮನೆ ರೇಕಿಲ್ಲ. ಆಮೇಲೆ ನಾನು ನೋಡ್ತಾನೆ ಅವನಿ. ಸರಿ ಸರಿ ನಡಿ, ನಾವೇನೋ ಹೋಗ್ಲಿ ಪಾಪ ಆರಾಮಾಗಿರ್ಲಿ ಮನೇಲಿ ಉಣ್ಕ ತಿನ್ಕೊಂಡು ಅಂದ್ರೆ ನಿನ್ ಕೊಬ್ಬು ಜಾಸ್ತಿ ಆಗದೆ. ಬಾಯ್ಲಿ ಬಾಯ್ಲಿ ಆಚೆಗೆ. ಯಾಕೆ ಬಾ ಅಂತಲ್ವಾ? ಬಾ ಪಿಂಕಿ. ಇರ್ಲಾರ್ದೆ ಇರ್ವೇ ಬಿಟ್ಕೊಂಡ್ರು ಅನ್ನಂಗೆ ನಾನೇ ಜಾಸ್ತಿ ಮಾತಾಡ್ಬಿಟ್ನೇನೋ. ಮನೆ ಬಿಟ್ಟು ಹೋಗ್ತೀನಿ ಅಂದ್ರೆ ಹೋದ್ರೆ ಹೋಗು ಅಂತಿದಾರಲ್ಲ. ಇಲ್ಲ ಇಲ್ಲ, ಮನೆ ಬಿಟ್ಟು ಮಾತ್ರ ಹೋಗ್ಬಾರ್ದು. ಏ ರಾಣಿ ಬಾಯ್ಲಿ. ಸದ್ಯಕ್ಕೆ ಇವ್ರು ಹೇಳ್ದಂಗೆ ಕೇಳೋದೇ ಬೆಟರು, ಇಲ್ಲ ಮತ್ತೆ ಅನ್ನಕ್ಕೂ ತೀರ್ಪೆ ಎತ್ಬೇಕಾಗುತ್ತೆ. ಛೇ. ಸಾವಿತ್ರಿ, ಹೋಗ್ಯಾಕ ತುಂಬಿದ್ನಲ್ಲ ಬಟ್ಟೆ ಎಲ್ಲ ತಕೋ ಬಾಯ್ಲಿ. ಯಾಕವೇ ಬಟ್ಟೆ ತರ ಕೇಳ್ದೆ? ಕೊಡಿ ಒಳಗೆ, ಕಾಲೇಗೆ ಹೋಗಿ ಬಟ್ಟೆ ಹಾಕೋ ಬರ್ತಾಳೆ. ಹಾ ನಾನಾ? ಏನಾ ನೀನೇ ಕಾಲೇಗೆ ತಗೊಂಡೋಗಿ ಬಟ್ಟೆ ಎಲ್ಲ ಕುಕ್ಕ ಬಾ. ಯಾಕವ? ನಂಗೆ ಕುಕ್ತೀನಿ ಬಿಡು, ಪಾಪ ಅವಳಿಗೆ ಬಂದದ, ಅಕ್ಕ ಬತ್ತೀನಿ ಬಿಡು ನಾನೇ. ಬೇಡ ಬೇಡ, ಕೊಡಿ ಒಳಗೆ ಕುಕ್ಕ ಬರ್ತಾಳಂತೆ. ಬರ್ನಿಲ್ಲ ಅಂದ್ರೆ ಕಲಿಬೇಕು, ಹಂಗೆ ಇದ್ರೆ ಅದ ಬರೀಕಿಲ್ಲ ಬರೀಕಿಲ್ಲ ಅಂತ. ಅತ್ತೆ ಅದು ಏನದು? ನಡಿ ಕವಲೆ ತೋರಿಸ್ಕೊಡ್ತೀನಿ, ಅಲ್ಲಿಗೆ ಹೋಗಿ ಅಕ್ಕ ಬರುವೆ, ತೋರಿಸ್ಕೊಟ್ಬಿಟ್ಟು ಬರ್ತೀನಿ. ನಾನಾ? ಹ್ಞೂ ನೀನೇ, ಇನ್ಯಾರು? ಅಕ್ಕ ನಡಿ, ನಾನು ಕೆಲ್ಸಕ್ಕೆ ಹೋಯ್ತೀನಿ, ಅವಳು ಕೆಲ್ಸಕ್ಕೆ ಹೋಯ್ತಾಳೆ. ಎಲ್ಲ ಮಾಡು, ಪಾತ್ರೆ ಬೆಳಗೋದು, ಕಸ ಗುಡ್ಸೋದು, ಬಟ್ಟೆ ಒಗೆಯೋದು, ಅಡ್ಗೆನೂ ಕಲ್ತ್ಕೊ ನಿಧಾನಕ್ಕೆ. ಇನ್ಯಾವಾಗ ಕಲಿಯೋದು? ನಾವು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದ್ರೆ ನಿಂತಿ ಕಾಟಕ್ಕೆ ಹೋಯ್ತದೆ. ನಡಿ ಹೋಗಿ ನಡಿ, ಚೆನ್ನಾಗಿ ಒಗಿಬೇಕು. ನೀ ಹೇಳ್ದಂಗೆ ಕೇಳ್ಕೊಂಡಿದ್ರೆ ಇರು, ಇಲ್ಲ ಹೋಗು, ಅಷ್ಟೇ ನಾನು ಹೇಳೋದು. ಇದ್ಯಾಕವ ಏನಾಯ್ತು? ಸುಮ್ಮನೆ ನಿಂಗೆ ಗೊತ್ತಾಯ್ಕಿಲ್ಲ, ಅವಳು ಯಾಕೋ ಜಾಸ್ತಿ ಆಗ್ಬಿಟ್ಟದೆ. ಯಾಕೆ ಏನು ಮಾಡಿದ್ಲು? ಅಲ್ಲವೇನೇನೋ ಅಂಡದ್ಲು ಅಂತ ಮಗಿಗೆ ಹೊಡಿತಾ ಕೂತವಳೆ. ಏನ ನನ್ನ ಮಗಿಗೆ ಹೊಡಿತಿದ್ಲ? ಯಾಕವ ಎಷ್ಟು ಮಾಡಿ ಸಾಕಾಗಿದ್ದೀವಿ ಹೊಡಿಯಕ್ಕೆ ನೀನು? ಓ ಸುಮಾರಾಗಿದ್ದೀಯಲ್ಲ, ಏನೋ ಅಂಟು ಅಂತ ಹೊಡೆದಾರ. ಅಷ್ಟು ಧೈರ್ಯ ಇರ್ಬೇಡ ನನ್ನ ಮಗಿ ಹೊಡ್ಯಕ್ ನಿನ್ಗೆ. ನಾನೇ ಒಂದು ಏಟ್ ಹೊಡಿಕಿಲ್ಲ, ಹೊಡಿತಾ ಕೂತವಳೆ. ಅವೇನೇನೋ ಅನ್ಬಿಟ್ಲು ಅಂತ ಹೋದ್ರು ಹೋಯ್ತವೆ. ಸಾಲ್ದು ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ಬಾಯಿಗೆ ಬಂದಂಗೆ. ಆ ನಿಂಗಕ್ಕ ಇವಳ ನೋಡಕ್ಕಂತ ಬಂದ್ರೆ ಹೆಂಗ್ ಮಾತಾಡಿದ್ಲು ಗೊತ್ತಾ? ಅಲ್ಲಕ್ಕೆ ಅಪಾಲ್ ಸೇರ್ಸೋಡೇನ ಅನ್ಸ್ಬಿಟ್ಟಿತ್ತು. ಏನ್ ಮಾಡಿ ಸುಮ್ಮನೆ ಆಗಿವ್ನಿ. ಇವತ್ತು ನೋಡಿದ್ರೆ ಮಗಿ ಹೊಡಿತಾ ಕೂತಾಳೆ. ಅದಕ್ಕೆ ಅವಳಿಗೆ ಹಿಂಗ ಹೇಳಿದ್ರೆ ಅರ್ಥ ಆಯ್ಕಿಲ್ಲ. ಅವಳ ದಾರಿಲೇ ಬುದ್ಧಿ ಕಲ್ಸ್ಬೇಕು ಇವಳಿಗೆ. ನಾವು ಪಾಪ ಪಾಪ ಅಂದ್ರೆ ನಮ್ಮೆಲ್ಲ ಕುಂತ್ಕೊಳಕ್ ನೋಡ್ತಾಳೆ. ಅದಕ್ಕೆ ಬೇಡ, ಅಡುಗೆ ಮಾಡಕ್ ಬರಿಕ್ಲ ತಾನೇ, ಅಡುಗೆ ಒಂದು ತುತ್ತು ಮಾಡ್ಬಿಟ್ಟು ನಡಿ ಕೆಲ್ಸಕ್ಕೆ ನೀನು ನಾನುವೆ. ನಿನ್ನ ಮನೆ ಕೆಲಸ ಎಲ್ಲ ಮಾಡ್ಕೊತಾಳೆ. ಎಷ್ಟು ದಿನ ಹೆಂಗಿದ್ದಳು ಅಂಕನವ, ನಾನು ಹಂಗೆ ಹೇಳೋದು ಅನ್ಕಂಡೆ. ಏನು ಮಾಡಕ್ಕಿಲ್ಲ, ಏನು ಹೇಳಿದ್ರು ಕೇಳಕ್ಕಿಲ್ಲ, ಬರೀ ಹಿಂತಿರಿಕ ಮಾತಾಡ್ತಾಳೆ. ಹ್ಞೂ ಮಾತಾಡೋಳ, ಮಾತಾಡ್ದೆ ಇನ್ನೇನು ಮಾಡೋಳು ನೋಡ್ಲೆ. ನಾನು ಪಾಪ ಅನ್ಕ ಬಂದು ಸಾಕಾಗದೆ. ನಾವು ಹೇಳ್ದಂಗೆ ಕೇಳ್ಕ ಇದ್ರೆ ಸರಿ, ಇಲ್ಲ ಅಂದ್ರೆ ನಾನು ಸುಮ್ಮನೆ ಇರಕ್ಕಿಲ್ಲ. ನನ್ನ ಮನೇಲಿ ನಿಂಗೆ ಜಾಗನೂ ಇಲ್ಲ ಅಷ್ಟೇ. ಅತ್ತೆ, ಏನು ಅತ್ತೆ? ಎತ್ಕಬಾ ಈ ಬಕೆಟ್ ಬಟ್ಟೆ ಎಲ್ಲ ಎತ್ಕಬಾ, ತೋರ್ಸ್ಕೊಟ್ಟನ್ ಕವಲೆಯ. ಅವಳಿಗೆ ಹಿಂಗೆ ಹೇಳಿದ್ರೆ ಸರಿ ಕಂತೆ, ಜಂಬಾಡ್ತಾಳೆ. ಎತ್ಕಬಾ ಆಚೆಗೆ.
<laughs> ಹಂಗೆ ಆಗಬೇಕು, ಅಲ್ಲೂ ಮುರಿಬೇಕು. <laughs> ನನಗೆ ಹೊಡಿತಾಳೆ.
ಥು, ಈ ಸಣ್ಣ ಮಕ್ಕಳೆಲ್ಲ ಆಡ್ಕೊಳಂಗಾಯ್ತು ನನಗೆ. ಈ ಬಟ್ಟೆ ಎಲ್ಲ ನಾನು ಒಗಿಬೇಕಾ? ಒಂದಿನ ನಮ್ಮಮ್ಮ ನನ್ನ ಕೈಲಿ ಒಗಿಸ್ತಿಲ್ಲ. ಇಲ್ಲಿ ಥು, ಏನು ಮಾಡೋದು? ಒಗಿಲಿಲ್ಲ ಅಂದರೆ ಮನೆಯಿಂದ ಆಚೆಗೆ ಹೋಗು ಅಂತಾರೆ. ಎಲ್ಲಿಗೆ ಹೋಗ್ಲಿ ಮತ್ತೆ? ಸದ್ಯಕ್ಕೆ ಬಟ್ಟೆ ಒಕ್ಕ ಬರೋಣ ಹೆಂಗು. ಥು.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.